ಎಲ್ಲರಿಗೂ ನಮಸ್ಕಾರ. ಇಂದಿನಿಂದ ಲಕ್ಷ್ಮೀಶ ಮಹಾಕವಿಯು ರಚಿಸಿರುವ ಜೈಮಿನಿ ಭಾರತ ಕಾವ್ಯದಲ್ಲಿ ನಿರೂಪಣೆಗೊಂಡಿರುವ ಸೀತಾ ಪರಿತ್ಯಾಗ ಪ್ರಸಂಗದ ನಾಟಕ ರೂಪವನ್ನು ಓದಲು ತೊಡಗಿದ್ದೇನೆ. ಲಕ್ಷ್ಮೀಶ ಕವಿಯ ಪರಿಚಯ. ಕಾಲ ಕ್ರಿಸ್ತಶಕ ಸಾವಿರದ ಐನೂರ ಮೂವತ್ತು. ಹುಟ್ಟಿದ ಊರು ದೇವನೂರು, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ತಂದೆಯವರು ಅಣ್ಣಮಾಂಕ, ತಾಯಿಯವರ ಹೆಸರು ತಿಳಿದು ಬಂದಿಲ್ಲ. ಲಕ್ಷ್ಮೀಶ ಕವಿಯು ರಚಿಸಿದ ಕಾವ್ಯದ ಹೆಸರು ಜೈಮಿನಿ ಭಾರತ. ಸಂಸ್ಕೃತ ಭಾಷೆಯಲ್ಲಿ ಜೈಮಿನಿ ಎಂಬ ಹೆಸರಿನ ಕವಿಯು ರಚಿಸಿದ್ದ ಜೈಮಿನಿ ಭಾರತ ಕಾವ್ಯದ ವಸ್ತುವನ್ನು ಆಧಾರವಾಗಿಟ್ಟುಕೊಂಡು ಲಕ್ಷ್ಮೀಶ ಕವಿಯು ಕನ್ನಡದಲ್ಲಿ ಜೈಮಿನಿ ಭಾರತ ಕಾವ್ಯವನ್ನು ರಚಿಸಿದ್ದಾರೆ. ಹಸ್ತಿನಾಪುರದ ರಾಜನಾಗಿದ್ದ ಜನಮೇಜಯನು ಜೈಮಿನಿ ಮುನಿಯನ್ನು ಕುರಿತು ಕೌರವರನ್ನು ಜಯಿಸಿ ಪಟ್ಟಕ್ಕೆ ಬಂದ ನಂತರ ಪಾಂಡವರು ಹಸ್ತಿನಾವತಿಯಲ್ಲಿ ಹೇಗೆ ರಾಜ್ಯವನ್ನು ಆಳಿದರು ಎಂಬುದನ್ನು ತಿಳಿಸಿ ಎಂದು ಕೋರಿಕೊಂಡಾಗ ಜೈಮಿನಿ ಮುನಿಯು ರಾಜನಾದ ಧರ್ಮರಾಯನು ಅಶ್ವಮೇಧವನ್ನು ಮಾಡಿ ಜಗತ್ತೆಲ್ಲವನ್ನೂ ಗೆದ್ದ ಪರಿಯನ್ನು ವಿವರಿಸುತ್ತಾರೆ. ಅಶ್ವ ಎಂದರೆ ಕುದುರೆ, ಮೇಧ ಎಂದರೆ ಯಾಗ. ಅಶ್ವಮೇಧ ಎಂದರೆ ವಿಸ್ತಾರವಾದ ಪ್ರಾಂತ್ಯಕ್ಕೆ ಒಡೆಯನಾಗಬೇಕೆಂಬ ಬಯಕೆಯುಳ್ಳ ರಾಜನು ತನ್ನ ಕೀರ್ತಿ ಪರಾಕ್ರಮದ ವಿವರಗಳನ್ನು ಲೋಹದ ಪಟ್ಟಿಕೆಯೊಂದರಲ್ಲಿ ಬರೆಸಿ ಅದನ್ನು ಯಾಗದ ಕುದುರೆಯ ಹಣೆಗೆ ಕಟ್ಟಿ ಇನ್ನಿತರ ಪ್ರಾಂತ್ಯದವರು ಈ ಕುದುರೆಯ ಹಣೆಪಟ್ಟಿಯಲ್ಲಿರುವ ವಿವರವನ್ನು ಓದಿಕೊಂಡು ತನಗೆ ಶರಣಾಗಿ ಕಪ್ಪ ಕಾಣಿಕೆಗಳನ್ನು ನೀಡಬೇಕೆಂದು, ಇದಕ್ಕೆ ಒಪ್ಪದವರು ಕುದುರೆಯನ್ನು ಕಟ್ಟಿ ಹಾಕಿದರೆ ಅಂತಹವರ ಮೇಲೆ ರಾಜನು ಯುದ್ಧವನ್ನು ಮಾಡಿ ಅವರನ್ನು ಗೆಲ್ಲುತ್ತಾನೆ ಎಂಬ ಒಕ್ಕಣೆ ಇರುತ್ತದೆ. ಈ ರೀತಿ ಒಂದು ವರ್ಷದ ಕಾಲ ಕುದುರೆಯು ಹೋದ ಕಡೆಯಲ್ಲೆಲ್ಲ ರಾಜನು ತಾನು ಇಲ್ಲವೇ ತನ್ನ ಕಡೆಯ ಸೇನೆಯ ಆಕ್ರಮಣದ ಮೂಲಕ ಹೊಸ ಹೊಸ ಪ್ರಾಂತ್ಯಗಳನ್ನು ಗೆದ್ದು ಅಪಾರವಾದ ಸಂಪತ್ತನ್ನು ಕಪ್ಪವಾಗಿ ಪಡೆದು ಒಂದು ವರ್ಷದ ಕೊನೆಯಲ್ಲಿ ಯಾಗವನ್ನು ಮಾಡಿ ಕುದುರೆಯನ್ನು ಬಲಿ ಕೊಡುತ್ತಾನೆ. ಇದು ರಾಜ್ಯ ವಿಸ್ತಾರಕ್ಕಾಗಿ ಮಾಡುವ ಒಂದು ಆಚರಣೆಯಾಗಿರುತ್ತದೆ. ಹಸ್ತಿನಾವತಿಯ ರಾಜನಾಗಿದ್ದ ಧರ್ಮರಾಯನು ಮಾಡಿದ ಅಶ್ವಮೇಧದ ಕುದುರೆಯ ಬೆಂಗಾವಲಿಗೆ ಹೋಗಿದ್ದ ಅರ್ಜುನನಿಗೂ ಮತ್ತು ಅವನ ಮಗ ಬಬ್ರುವಾಹನನಿಗೂ ಯುದ್ಧ ನಡೆಯುವ ಸನ್ನಿವೇಶ ಪ್ರಾಪ್ತವಾಗುತ್ತದೆ. ಆಗ ಪಾಂಡವರ ಕಥೆಯನ್ನು ಹೇಳುತ್ತಿದ್ದ ಜೈಮಿನಿ ಮುನಿಯು ಜನಮೇಜಯ ರಾಜನಿಗೆ, ಇದೇ ರೀತಿಯಲ್ಲಿ ರಾಮಾಯಣದ ಕಾಲದಲ್ಲಿ ತಂದೆಯಾದ ರಾಮ ಮತ್ತು ಅವನ ಅವಳಿ ಮಕ್ಕಳಾದ ಲವಕುಶರ ನಡುವೆ ಅಶ್ವಮೇಧದ ಕುದುರೆಯ ಕಾರಣದಿಂದಲೇ ಕಾಳಗ ನಡೆಯಿತು ಎಂದು ಹೇಳಿ ಜನಮೇಜಯ ರಾಜನಿಗೆ ಇಡೀ ರಾಮಾಯಣದ ಕಥೆಯನ್ನು ಹೇಳುತ್ತಾರೆ. ಇಂತಹ ಸನ್ನಿವೇಶದಲ್ಲಿ ಸೀತಾಪರಿತ್ಯಾಗದ ಪ್ರಸಂಗ ನಿರೂಪಣೆಗೊಂಡಿದೆ. ರಾವಣನನ್ನು ಕೊಂದು ಸೀತಾದೇವಿಯೊಡನೆ ಅಯೋಧ್ಯೆಗೆ ಹಿಂತಿರುಗಿದ ರಾಮನು ಅಯೋಧ್ಯೆಯ ರಾಜನಾಗಿ ಆಳ್ವಿಕೆಯನ್ನು ನಡೆಸುತ್ತಿದ್ದಾಗ ಅಯೋಧ್ಯೆಯ ಪ್ರಜೆಯಾಗಿದ್ದ ಅಗಸನೊಬ್ಬನು ಗಂಡನಿಂದ ಕೆಲಕಾಲ ದೂರವಿದ್ದು ಮತ್ತೆ ಮನೆಗೆ ಬಂದ ಹೆಂಡತಿಯೊಡನೆ ಸಂಸಾರವನ್ನು ಮಾಡಲು ನಾನೇನು ರಾಮನಲ್ಲ ಎಂದು ಆಡಿದ ನುಡಿಯನ್ನು ಅಯೋಧ್ಯೆಯ ಗುಪ್ತಚರನಿಂದ ಕೇಳಿ ಮಾನಸಿಕವಾಗಿ ನೊಂದು ಸೀತೆಯನ್ನು ಪರಿತ್ಯಜಿಸಲು ರಾಮನು ನಿಶ್ಚಯಿಸಿ ತಮ್ಮ ಲಕ್ಷ್ಮಣನಿಗೆ ಸೀತೆಯನ್ನು ಕಾಡಿನಲ್ಲಿ ಬಿಟ್ಟು ಬರಲು ಆದೇಶವನ್ನು ನೀಡಿದಾಗ ನಡೆದ ಸನ್ನಿವೇಶಗಳನ್ನು ಸೀತಾ ಪರಿತ್ಯಾಗ ಪ್ರಸಂಗದಲ್ಲಿ ವಿವರಿಸಲಾಗಿದೆ. ಸೀತಾ ಪರಿತ್ಯಾಗ ಎಂದರೆ ಸೀತೆಯನ್ನು ಬಿಡುವುದು, ತೊರೆಯುವುದು. ಲಕ್ಷ್ಮೀಶ ಮಹಾಕವಿಯ ಜೈಮಿನಿ ಭಾರತ ಕಾವ್ಯದ ಹದಿನೆಂಟನೆಯ ಸಂಧಿಯ ಮೂವತ್ತೊಂಬತ್ತನೆಯ ಪದ್ಯದಿಂದ ಅರವತ್ನಾಲ್ಕು ಪದ್ಯಗಳನ್ನು ಮತ್ತು ಹತ್ತೊಂಬತ್ತನೆಯ ಸಂಧಿಯ ಒಂದನೆಯ ಪದ್ಯದಿಂದ ನಲವತ್ತೊಂದನೆಯ ಪದ್ಯದವರೆಗಿನ ಪಠ್ಯದಿಂದ ಸೀತಾ ಪರಿತ್ಯಾಗ ಪ್ರಸಂಗದ ನಾಟಕ ರೂಪವನ್ನು ರಚಿಸಲಾಗಿದೆ. ಸೀತಾ ಪರಿತ್ಯಾಗ ಪ್ರಸಂಗದಲ್ಲಿ ಒಟ್ಟು ಆರು ದೃಶ್ಯಗಳಿವೆ. ಸೀತಾ ಪರಿತ್ಯಾಗ ಪ್ರಸಂಗ ಪಾತ್ರಗಳು: ಸೀತೆ ಅಯೋಧ್ಯೆಯ ರಾಜನಾದ ರಾಮನ ಹೆಂಡತಿ, ಜನಕ ಮಹಾರಾಜನ ಮಗಳು, ದಶರಥ ಮಹಾರಾಜನ ಸೊಸೆ. ರಾಮ ಅಯೋಧ್ಯೆಯ ರಾಜ, ದಶರಥ ಮತ್ತು ಕೌಸಲ್ಯೆಯರ ಮಗ. ವಸಿಷ್ಠ ಒಬ್ಬ ಮುನಿ. ಚಾರ ಅಯೋಧ್ಯಾನಗರದಲ್ಲಿ ಮಾರುವೇಷದಲ್ಲಿ ಸಂಚರಿಸಿ ಪ್ರಜೆಗಳ ಬಗೆಗಿನ ಮಾಹಿತಿಯನ್ನು ಸಂಗ್ರಹಿಸಿ ರಾಜನಾದ ರಾಮನಿಗೆ ವರದಿ ಮಾಡುವ ಸೇವಕ. ಭರತ ದಶರಥ ಮತ್ತು ಕೈಕೆಯ ಮಗ, ರಾಮನ ತಮ್ಮ. ಲಕ್ಷ್ಮಣ ದಶರಥ ಮತ್ತು ಸುಮಿತ್ರೆಯ ಮಗ, ರಾಮನ ತಮ್ಮ.
ಶತ್ರುಘ್ನ ದಶರಥ ಮತ್ತು ಸುಮಿತ್ರೆಯ ಮಗ, ರಾಮನ ತಮ್ಮ. ವಾಲ್ಮೀಕಿ ಒಬ್ಬ ಋಷಿ, ರಾಮಾಯಣ ಕಾವ್ಯವನ್ನು ರಚಿಸಿದ ಕವಿ. ದೃಶ್ಯ ಒಂದು. ಮೊದಲು ಗದ್ಯ ರೂಪದ ಪಠ್ಯವನ್ನು ಓದಿ ನಂತರ ನಾಟಕ ರೂಪದ ಪಠ್ಯವನ್ನು ಓದುತ್ತೇನೆ. ಗದ್ಯ ರೂಪದ ಪಠ್ಯವನ್ನು ಆ ರಾ ಸೇತುರಾಮ್ ರಾವ್ ಅವರು ಸಂಪಾದಕರಾಗಿ ಮತ್ತು ವ್ಯಾಖ್ಯಾನಕಾರರಾಗಿ ಮೂಲ ತಾತ್ಪರ್ಯ ಸಹಿತ ರಚಿಸಿರುವ ಶ್ರೀ ಲಕ್ಷ್ಮೀಶ ಮಹಾಕವಿಯ ಜೈಮಿನಿ ಭಾರತ ಎಂಬ ಗ್ರಂಥದಿಂದ ತೆಗೆದುಕೊಂಡಿದ್ದೇನೆ. ಈ ಗ್ರಂಥವು ಕ್ರಿಸ್ತಶಕ ಎರಡು ಸಾವಿರದ ಹತ್ತರಲ್ಲಿ ಬೆಂಗಳೂರಿನ ಕಾಮಧೇನು ಪುಸ್ತಕ ಭವನ ಪ್ರಕಾಶನದಿಂದ ಮೊದಲು ಪ್ರಕಟಗೊಂಡಿದೆ. ಗದ್ಯರೂಪ. ಶರಣಜನ ವತ್ಸಲನಾದ ಶ್ರೀರಾಮನು ಗರ್ಭಿಣಿಯಾದ ಸೀತೆಯ ಸೀಮಂತದ ಉತ್ಸವಕ್ಕೆ ಬಂದವರನ್ನು ಸತ್ಕರಿಸಿ ಬೀಳ್ಕೊಟ್ಟನು. ಬಳಿಕ ಸೀತಾದೇವಿಯು ಏಕಾಂತದಲ್ಲಿ ಶ್ರೀರಾಮನ ಬಳಿಗೆ ಹೋಗಿ, ನನಗೆ ಋಷಿಗಳ ಆಶ್ರಮಕ್ಕೆ ಹೋಗಿ ಕುಟಿಲವಿಲ್ಲದ ಋಷಿಪತ್ನಿಯರ ಸತ್ಸಂಗದಲ್ಲಿದ್ದು ಬೇಸರ ಕಳೆಯಬೇಕೆಂದು ಆಸೆಯಾಗಿದೆ. ಆದುದರಿಂದ ಇನ್ನೊಮ್ಮೆ ನನ್ನನ್ನು ವನಕ್ಕೆ ಕಳಿಸು ಎಂದು ಕೇಳಿದಳು. ಭೂಸುತೆಯಾದ ಗರ್ಭಿಣಿ ಸೀತಾದೇವಿಯ ಬಯಕೆಯನ್ನು ಕೇಳಿ ಶ್ರೀರಾಮನು ಆಕ್ಷೇಪಿಸಿ ಅವಳನ್ನು ಕಳಿಸಿಕೊಟ್ಟನು. ಒಂದು ರಾತ್ರಿ ರಾಮನಿಗೆ ಒಂದು ಕನಸು ಬಿದ್ದಿತು. ಅವನು ವಸಿಷ್ಠನ ಬಳಿಗೆ ಹೋಗಿ, ನನಗೆ ನಿನ್ನೆ ರಾತ್ರಿ ಒಂದು ಕನಸು ಬಿದ್ದಿತು. ಅದರಲ್ಲಿ ಗರ್ಭಿಣಿಯಾದ ಸೀತೆಯು ಗಂಗಾನದಿಯನ್ನು ದಾಟಿ ಅತಿ ಕೃಶಳಾಗಿ ಕಾಡಿನಲ್ಲಿ ಪರದೇಶಿಯಂತೆ ದಿಕ್ಕು ದಿಕ್ಕಿಗೆ ಮುಖ ಮಾಡಿ ಅಳುತ್ತಿದ್ದಂತೆ ಕಾಣಿಸಿತು. ಇದರಿಂದ ಒಳ್ಳೆಯದಾದೀತೆ ಎಂದು ಕೇಳಿದನು. ಆಗ ವಸಿಷ್ಠನು, ಈ ಕನಸು ಒಳ್ಳೆಯದಲ್ಲ ಎಂದು ಹೇಳಿ ಅದಕ್ಕೆ ಶಾಂತಿಯನ್ನು ಮಾಡಿಸಿದನು. ದೃಶ್ಯ ಒಂದು, ನಾಟಕ ರೂಪ. ಶರಣಜನ ವತ್ಸಲನು ಉತ್ಸವಕ್ಕೆ ಬಂದ ಅನಿಬರೆಲ್ಲರನ್ನು ಸತ್ಕರಿಸಿ ಬೀಳ್ಕೊಟ್ಟು ರಾಜ ಸಂಪತ್ ಸುಖದಳು ಇರ್ಪನಿತರಳು. ಬಳಿಕ ಸೀತೆ ನಿಜಕಾಂತನ ಏಕಾಂತಕ್ಕೆ ಐದಿ ರಾಮನೊಡನೆ ತನ್ನದೊಂದು ಕೋರಿಕೆಯನ್ನು ಹೇಳಿಕೊಳ್ಳುತ್ತಾಳೆ.
ಕುತ್ಸಿತಂ ಪೊದ್ದದ ಆಶ್ರಮದ ಋಷಿಪತ್ನಿಯರ ಸತ್ಸಂಗದೊಳು ತನ್ನ ಬೇಸರನು ತವಿಸುವೆನು. ಇದು ತನಗೆ ಉತ್ಸುಕಂ. ಅದರಿನ್ ಇನ್ನೊಮ್ಮೆ ಬನಕೆ ತನ್ನನು ಕಳುಹಬೇಕು ಎಂದು ಆ ಕ್ಷಿತಿಜೆ ಬಯಕೆಯನ್ನು ಭಿನ್ನಯಿಸೆ ಕೇಳ್ದು ನಗುತ ಆಕ್ಷೇಪದಿಂದೆ ಕಳುಹುವನಾಗಿ ಸಂತೈಸಿ ರಾಕ್ಷಸಾಂತಕನು ಇರಲ್ಕೆ ಪುಂದಿರುಳು ಕನಸು ಕಂಡು ಏಳುತೆ ವಸಿಷ್ಠನೊಡನೆ ರಾಮನು ಆತಂಕದಿಂದ ಈ ರೀತಿ ಹೇಳುತ್ತಾನೆ. ಈ ಕ್ಷೋಣಿಸುತೆ ಗಂಗೆಯನ್ನು ಕಳೆದು ಕಾಡೊಳು ಮಹಾಕ್ಷೀಣೆಯಾಗಿ ದೇಸಿಗರಂತೆ ದೆಸೆ ದೆಸೆಯನ್ನು ಈಕ್ಷಿಸುತ್ತೆ ಮರುಗುತ ಅಳುತ ಇರ್ದುದನು ಕಂಡೆನು. ಇದು ಲೇಸಹುದೇ ಪೇಳು ಎಂದನು. ಎನೆ ವಸಿಷ್ಠ, ಕನಸಿದು ಒಳ್ಳಿತಲ್ಲ ಎಂದು ಅದಕ್ಕೆ ಶಾಂತಿಯನು ಮುನಿವರ ವಸಿಷ್ಠನು ನೆಗಳ್ಚಿದನು.